ಕ್ರೌಡ್ ಯಾವ ಥರ ಐತಿ.
ಕಾಣಿಸ್ತಾ?
ನಮಸ್ಕಾರ ಮಾಡೋದು ನೋಡ್ರಿ, ನಮಸ್ಕಾರ ಮಾಡೋದು ನೋಡಿ, ನಮಸ್ಕಾರ ಮಾಡೋದು ನೋಡಿ, ಸ್ವಾಗತ ಮಾಡೋದು ನೋಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ
ಓ, ಇದು ಹಿಂಗ್ ಮಾಡ್ತಾ ಹೋಯ್ತಿದ.
ಯಾವ ಥರ ಚಂದ್ರಿಪ್ಪ, ಫಸ್ಟ್ ಟೈಮ್ ನೋಡಂತೀನಿ ನಾನು. ಮಹೇಂದ್ರ, ಓ ಸುಗ್ರೀವ, ಭೀಮ, ಗೋಪಿ, ಪ್ರಸನ್ನ, ಭೀಮ ಎಲ್ಲಿ
ಸ್ಟಿಕ್ಕರ್ ಬರ್ದ.
ನೋಡ್ಬೋದು ನೀವು ಕ್ರೌಡ್ ಯಾವ ಥರ ಆಗೈತಿ, ಎಷ್ಟು ಜನ ಸೇರಿದಾರೆ ನೋಡ್ರಿ ಇಲ್ಲಿ. ಒಂಥರ ಜನ ಸಾಗರ ಅನ್ಬೋದು. ಇಷ್ಟೊಂದು ಜನ ಇಷ್ಟು ಖುಷಿಯಾಗಿ ಆಚರಣೆ ಮಾಡ್ತಾರೆ ಹಬ್ಬ. ಇಲ್ಲಿ ನೋಡ್ಬೋದು ಎಷ್ಟು ಖುಷಿ ಖುಷಿಯಾಗಿ ಆಚರಣೆ ಮಾಡ್ತಾರಂತ, ಎಷ್ಟು ಇಷ್ಟಪಡ್ತಾರಂತ ನೋಡ್ಬೋದು ನೀವು ನಮ್ಮ ಆನೆಗಳನ್ನ. ಜನ ಯಾರ ನಮೂನಿ ಓಡಾಡ್ತಾರ ನೋಡ್ರಿ ನೋಡಾಕ, ಆ ಥರ ಕುತೂಹಲ ಎಲ್ಲರಿಗೂ. ಇಲ್ಲಿ ನೋಡ್ರಿ ಮಂದಿ ನೋಡ್ರಿ ಇಲ್ಲಿ ಯಾವ ಥರ ಅದಾರ ನೋಡ್ರಿ, ಎಷ್ಟು ಖುಷಿ ಪಡ್ತಾರ ನೋಡ್ರಿ ಇಲ್ಲಿ ಆನೆಗಳನ್ನ ನೋಡಿ. ಮೈಸೂರು ದಸರಾ ನೋಡ್ಬೇಕನ್ನೋ ಇದಕ್ಕೆ ನೋಡ್ರಿ ಎಷ್ಟು ಜನ ಬಂದಾರ, ಎಷ್ಟು ಖುಷಿಯಾಗಿ ಇದು ಮಾಡ ಅಂತಾರ. ನೋಡಿದ್ರೆ ಒಂಥರ ಭಾಳ ಖುಷಿ ಆಗತ್ತೆ ರೀ ಇದು. ಇಲ್ಲಿ ನೋಡ್ರಿ, ಒಮ್ಮೆ ನೋಡಿದ್ರೆ ಸಾಕು, ಮತ್ತೆ ಇನ್ನೊಮ್ಮೆ ನೋಡ್ಬೇಕಂತ ಇಲ್ಲಿ ಮಾಡ ಬರ ಅಂತಾರೆ ಮತ್ತೆ ಮಂದಿ. ಎಲ್ಲ ಇಲ್ಲಿಂದ ಬರ್ತ ನೋಡ್ರಿ. ಎಲ್ಲಿ ನೋಡ್ತೀರ ಅಲ್ಲಿ ಜನ ನೋಡ್ರಿ, ಎಲ್ಲೇ ನೋಡ್ತೀರ ಅಲ್ಲಿ ಜನ. ಇಲ್ಲಿ ನೋಡ್ರಿ, ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ರೀ, ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ.
ಏಕಲವ್ಯ.
ಭೀಮ ಇಲ್ಲ ಅಣ್ಣ.
ಇಲ್ವಾ?
ಹಿಂದೆ ಹೋಗಿ, ಆದಷ್ಟು ರೋಡ್ಗೆ ಬಂದಿದ್ದೀರಾ, ಹೋಗಿ ಹಿಂದೆ.
ಹಾಯ್. ಇದು ಪ್ರಶಾಂತ, ಪ್ರಶಾಂತ.
ಪ್ರಶಾಂತನಿಗೆ ಇನ್ನೂ ಇದಾಗಿಲ್ಲ.
ಇಲ್ಲಿ ನೋಡ್ಬೋದು ನೀವು, ಒಟ್ಟೆ ಎಲ್ಲಿ ಮಟ್ಟ ಹೋದ್ರು ಮಂದಿ ಅಂತ ಬಿಡವಲ್ರಿ ನೋಡಕ್ಕೆ ಆನಿನ.
ಆನೆ ಗಾಯ್ಸ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ.